ಎಷ್ಟು ಈಸಿಯಾಗಿ ಬಸಳೆ ಸಾಂಬಾರನ್ನ ಮಾಡ್ಬೋದು ನೋಡಿ. ಹಲೋ, ನಮಸ್ತೆ, welcome back to my channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಹಾಗೆ ನಮ್ಮ ಮನೆಗೆ ಅಮ್ಮ ಬಂದಿದ್ಲು. ಸೊ ಅವಳು ಕೂಡ ಇದ್ಲು. ಅವಳ ಜೊತೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಬೆಳಿಗ್ಗೆ ಬೇಗ ಎದ್ದದ್ದ? ಹ್ಞೂ, ಬೀಳ್ಸ್ ಬೀಳ್. ಅಯ್ಯಪ್ಪ. ಹ್ಞೂ. ಹಾಂ, ತಿನ್ನ ಹಾಕಿ ಕೊಡ್ತಕ್ಕಾ? ಹೇಳು. ವಾವ್, ನೈಸ್ ಅಲ್ಲ? ಹಾಂ, ಹ್ಞೂ, ತಕೋ ಈಗ. ಅಷ್ಟಪ್ಪ ತಿಂತೀಯಾ? ಇದು ಗಿಡ ಬಸ್ಲಿಯಾ? ಹ್ಞೂ, ಇದು ಗಿಡನಾ? ಹಾಂ, ಇದು ಮಾಡ್ರೆ ಲೈಕ್ ಆತ್. ಎಂತ ಆತ್ ನೋಡು. ಸೊ ಇವತ್ತಿನ ತಿಂಡಿ ಅದು. ಸ್ಕೂಲ್ ಟೈಮ್ ಆಯಿತು. ಇವತ್ತು ನಮ್ಮ ಮನೆಗೆ ಅಮ್ಮ ಬಂದಿದ್ಲು. ಸಡನ್ನಾಗಿ ಬಂದಿರೋದು, ನಿನ್ನೆ ನೈಟ್ ಬಂದಿರೋದು. ಸೊ ಬರಬೇಕಾದ್ರೆ ಕಜ್ಜಾಯ ತೆಗೆದುಕೊಂಡು ಬಂದಿದ್ಲು. ಅದ್ವಿನ್ಗೆ, ಆರ್ನಾಗೆ ಕಜ್ಜಾಯ ಅಂದರೆ ತುಂಬ ಇಷ್ಟ. ಈ ಗಡ್ಬಿಡಿಯಲ್ಲೂ ಕಜ್ಜಾಯನ ಮಾಡ್ಕೊಂಡು ಬಂದಿದ್ಲು. ಸೊ ನಾನು ಬಂದು ಇಲ್ಲೇ ಕಜ್ಜಾಯ ಮಾಡಬೇಕು ಅಂತ ಅಂದ್ಕೊಂಡೆ. ನೋಡಬೇಕು, ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Good morning ಅದ್ವಿನ್. ಯಾರು ಬಂದಿದ್ದು ಇವತ್ತು ನಮ್ಮ ಮನೆಗೆ?
ಅಜ್ಜಿ.
ಖುಷಿ ಎಷ್ಟು?
ಇನ್ಫಿನಿಟಿ.
ಇನ್ಫಿನಿಟಿ ಅಂದರೆ?
ಅಂದ್ರೆ 100ಕ್ಕಿಂತನೂ ಜಾದ.
ಭಯಂಕರ ಮಗ. ಬಾ ಇಲ್ಲಿ ಬಂದು ತೋಕನೆ. ಇವತ್ತು ಲೇಟ್ ಆಯ್ತಲ್ಲ?
ಹಾಂ.
ಬಸ್ ತಪ್ಪಿ ಹೊರೆ, ಎಂತ ಮಾಡೋದು?
ಖುಷಿ.
ಪಿ ಒನ್ ಪಿ ಒತ್ತು ಒತ್ತು ಒತ್ತು.
ನೀ ಅನ್ಕೊಂಡು ಫಸ್ಟ್ ಸ್ಟ್ಯಾಂಡ್.
ಬಾಯ್ ಬಾಯ್. <laughs> ತಲೆ ಮೇಲೆ ಕೈ ಇಟ್ಕೊ ಓಡ್ತಾ.
ಇವತ್ತು ಫುಲ್ ಖುಷಿ ಅವಳಿಗೆ. ಹೇಗಿಡಿದೆ ಅಂತ ಕಾಗಳಷ್ಟೆ. ಅದೇ ಕಷ್ಟ ಕೇಳಿದೆ.
ಆಡುದ.
ಅಜ್ಜಿ ಇವತ್ತು ಮನೆಗೆ ಹೋತಾಳಂತೆ.
ಎಂತಕ್ಕೆ?
ಅಜ್ಜಯ್ಯ ಒಬ್ಬರೇ ಇದ್ರಲ್ಲ, ಅದಕ್ಕೆ.
ಇಲ್ಲ ಐಕಂತ.
ಅಮ್ಮ ಬರಬೇಕಾದ್ರೆ ಸ್ವಲ್ಪ ಬಸಳೆ ಹಾಗೆ ಬಾಳೆ ಎಲೆ, ಜೊತೆಗೆ ಬಸಳೆ ಗಿಡ ತೆಗೆದುಕೊಂಡು ಬಂದಿದ್ಲು. ಈ ಮೇಥಿ ಬಂದು ನಾನು ತೆಗೆದುಕೊಂಡು ಬಂದಿರೋದು. ಸೊ ಇವಾಗ ಅದನ್ನು ನೀರಿನಲ್ಲಿ ಹಾಕಿ ಇಡ್ತೀನಿ, ಯಾಕಂದರೆ ನಿನ್ನೆ ತಂದಿರೋದು ಬಾಡಿ ಹೋದಾಗಿದೆ. ಸೊ ನೀರಿನಲ್ಲಿ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಇರುತ್ತೆ. ಆವಾಗ ಅದನ್ನು ಎಲೆಯನ್ನು ಆದ್ಕೋಬೇಕು. ಇಷ್ಟೊಂದು ಮೆಂತ್ಯ ಸೊಪ್ಪು ತೆಗೆದುಕೊಂಡು ಬಂದೆ. ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ ಮನೆ ಹತ್ತಿರ. ಸೊ ಮೆಂತ್ಯ ಸೊಪ್ಪನ್ನು ಜಾಸ್ತಿನೇ ತೆಗೆದುಕೊಂಡು ಬಂದೆ. ಸೊ ನಮ್ಮ ಮನೆಯಲ್ಲಿ ಪರೋಟ ಮಾಡಲಿಕ್ಕಿರ್ಬೋದು, ಪಲ್ಯ ಮಾಡಲಿಕ್ಕಿರ್ಬೋದು, ಇದನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಇವತ್ತು ನಮ್ಮ ಮನೆಯಲ್ಲಿ ಬಸಳೆ ಸಾರು. ಸೊ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬಾಯ್ ಮಾಡು ಅಜ್ಜಿಗೆ, ಬಾಯ್ ಮಾಡು.
ಟಾಟಾ.
ಇವಾಗ ಅಜ್ಜಿ ಆರ್ನಾಳ ಸ್ಕೂಲ್ ಬಿಟ್ಟು ಬರಲಿಕ್ಕೆ ಅಂತ ಹೊರಟೆ. ರೆಡಿ? ಹಾಂ. ಸೊ ಈ ದುಪ್ಪಟ್ಟ ಬಂದು ಮುಖಕ್ಕೆ ಕಟ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ಫುಲ್ಲು ಡಸ್ಟ್, ಹೊರಗಡೆ ತುಂಬಾ ಡಸ್ಟ್ ಇದೆ. ಸೊ ನಾನು ಇದೇ ರೀತಿಯಾಗಿ ಇನ್ಮೇಲೆ ವೀಡಿಯೋ ಮಾಡ್ತೀನಿ, ಯಾಕಂದರೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮೇ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಇನ್ಮೇಲೆ ಡೈರೆಕ್ಟಾಗಿ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಸೊ ಹೇಗಾಗುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ತೀನಿ. ಚಲೋ ಚಲೋ ಚಲೋ. P2 Bhaskar, P2. Okay okay. ಆನು, ಇವತ್ತು ನಮ್ಮ ಮನೆಗೆ ಯಾರು ಬಂದಿರ?
ಅಜ್ಜಯ್ಯ, ಅಜ್ಜಿ ಎಲ್ಲ ಬಂದು.
ಎಂತ ಸುಳ್ಳು ಹೇಳತ್ತಿ ಮಾರೈತಿ. ಅಜ್ಜ ಎಲ್ಲಿದ್ರ?
ಅಜ್ಜಯ್ಯ.
ಎಲ್ಲಿದ್ರ?
ಮನೆಗೆ, ನನ್ನ ಮನೆಗೆ.
ಹಂಗಾರೆ ನಾನು ಈ ಸುಳ್ಳು ಹೇಳತ್ತಿದ್ರೆ ಇವತ್ತು ಅಜ್ಜಿನ ಮನೆ ಕಳಿಸ್ತೆ. ನೀವು ಅಪ್ಪರೊಳಗೆ ಅಜ್ಜಿನ ಮನೆ ಕಳಿಸ್ತೆ. ಅಜ್ಜಿ ಹೊಯ್ಲಿ, ನಿಂಗೆ ಅಜ್ಜಿ ಬೇಡ.
ಬೇಕು.
ಬೇಡ, ನೀ ಸುಳ್ಳು ಹೇಳ್ತೀಯ ಅಜ್ಜ ಬಂದಿರಂತ.
ಅಜ್ಜಿ ಬರ್ತಿಲ್ಲ.
<laughs> ಸರಿ ಮಾಡಿ ನಿಂತ್ಕೋ, ಹಂಗೆಲ್ಲ ಮಾಡಬಾರ್ದಪ್ಪ. ಚಲೋ ಚಲೋ ಚಲೋ. ಸೊ ಅರ್ನಾಳ ಸ್ಕೂಲಿಂದ ಬಿಟ್ಟು ಬಂದಾಯಿತು. ಒಂದು 10 ನಿಮಿಷ ಆಗುತ್ತೆ ಅಷ್ಟೇ ಹೋಗಿ ಬರಲಿಕ್ಕೆ. ಸೊ ಇನ್ನು ಮನೆಗೆ ಹೋಗಿ ಅಡುಗೆ. ಸೊ ಇವತ್ತು ನಮ್ಮ ಮನೆಗೆ ಬಸಳೆ ಸಾಂಬಾರ್. ಸೊ ಇವತ್ತು ನಮ್ಮ ಮನೆಗೆ ಬಸಳೆ ಸಾಂಬಾರು. ಬಸಳೆ ಸಾಂಬಾರು ಮಾಡೋದು ಅಮ್ಮ. ನನಗೆ ಡೈರೆಕ್ಟ್ ಮಾತಾಡ್ರೆ ಜಾಸ್ತಿ ಕುಂದಾಪುರ ಕನ್ನಡ ಬರ್ತತ್ತೆ, ಅಡ್ಜಸ್ಟ್ ಮಾಡ್ಕಣಿ. ಇದನ್ನು ಕುಕ್ಕರಿಗೆ ಹಾಕಿ ಬೇಯಿಸುದಾ? ಎಂತೆಲ್ಲ ಹಾಕು ಕುಕ್ಕರಿಗೆ ಹಾಕೋತಿಗೆ?
ನೀರುಳ್ಳಿ, ಟೊಮೆಟೊ, ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಹಾಕಿದ್ರೆ ಬೇಗ ಬೇಯ್ತಲ್ಲ.
ಬೇಗ ಆಗ್ತಲ್ಲ ಅಡುಗೆ. ಹಾಗೆ ಮಾಡ್ತಿ, ಕಟ್ ಮಾಡಿ ಕುಕ್ಕರಿಗೆ ಹಾಕಿ.
ಕಡೆಗೆ ಬೆಂದಾದ್ಮೇಲೆ ಕಲ್ಕ ಕಡ್ದು ಪುನಃ ಮಾಮೂಲಿ ಮಾಡ್ತೇನೆ ಹಾಗೆ.
ನಾ ಇಷ್ಟು ಒಟ್ಟಿಗೆ ಮಾಡ್ರೆ ಈಸಿ ತಂದ್ಕೊಳಕ. ಸ್ವಲ್ಪ ಸ್ವಲ್ಪ ಮಾಡ್ದೆ.
ಸ್ವಲ್ಪ ಸ್ವಲ್ಪ ಮಾಡಿ.
ತುಂಬ ಲಾಂಗ್ ಇತ್ತಲ್ಲ ಇದು. ಬಸ್ಲಿ ಅಂದರೆ ಎಲ್ರಿಗೂ ಇಷ್ಟ.
It's not a game, it's a rage thing.
ಇಲ್ಲಿ ಬಸ್ಲೆನ ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿಕೊಂಡೆ. ಈಗ ಅದಕ್ಕೆ ಒಂದು ಈರುಳ್ಳಿ, ಎರಡು ಟೊಮೆಟೊ ಹಾಕಿದೆ. ಈಗ ಇದನ್ನು ಈ ಚಿಕ್ಕ ಕುಕ್ಕರಲ್ಲಿ ಬೇಯಿಸ್ಕೊಳುತ್ತೆ.
ಈಗ ಇದಕ್ಕೆ 1 ಗ್ಲಾಸ್ ನೀರನ್ನು ಹಾಕಬೇಕು, ಯಾಕಂದ್ರೆ ಅದರಲ್ಲಿ ನೀರು ಹಾಕ್ತದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ವಿಸಿಲ್ ತೆಗೆದುಕೊಳ್ಳುವ. ಒಂದು 3 ವಿಸಿಲ್ ತೆಗೆದುಕೊಂತೆ. ಈಗ ಇದು ಒಂದು 3ರಿಂದ 4 ವಿಸಿಲ್ ಬಪ್ಪರಲ್ಲಿಗೆ ಹೀಗೆ ಇಡ್ತೆ. ಹೂಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮೊನ್ನೆ ಸಗಣಿ ನೀರು ಹಾಕಿದ ಮೇಲೆ. ಹಾಗೆ ಅಮ್ಮ ತಂದ ಬಸ್ಲಿನ ಇಲ್ಲೇ ನಟ್ಟೆ ಇವಾಗ. ಇವಾಗ ಕಾಯಿ ಬೇಕು, ಕಾಯಿ ಹೆರ್ಕೊಳ್ತೆ. ಇವಾಗ ನಾನಿಲ್ಲ ಒಂದು ಕಾಯಿ ಹೆರ್ಕೊಂಡೆ. ಇಲ್ಲಿ ನಾನು ಒಂದು ಕಾಯಿ ಹೆರ್ಕೊಂಡಿದ್ದೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ತಾ ಇದ್ದೆ. ಇದು ಬ್ಯಾಡಿಗೆ ಮೆಣಸಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೆ, ಯಾಕಂದರೆ ಖಾರ ಜಾಸ್ತಿ ಆಗೋದಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಬೀಜ, ಸ್ವಲ್ಪ ಜೀರಿಗೆ, ಹಾಗೆ ಒಂದೆರಡು ಬೆಳ್ಳುಳ್ಳಿ ಎಸಲು ಕೂಡ ಹಾಕ್ತಾ ಇದ್ದೆ. ಸೊ ಇವಿಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತೆ. ಸೊ ನೋಡಿ, ಬಸಳೆ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಕಡಾಯನ್ನು ತೆಗೆದುಕೊಂಡು ಅದಕ್ಕೆ ನಾನು ಇದನ್ನು ಹಾಕ್ಕೊಳ್ತೆ.
ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೆ. ಸೊ ಇವಾಗ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಕುದಿಸ್ಕೋಬೇಕು. ಎಷ್ಟು ಈಸಿಯಾಗಿ ಬಸಳೆ ಸಾಂಬಾರನ್ನ ಮಾಡ್ಬೋದು ನೋಡಿ. ಇವಾಗ ಇದನ್ನು ಮುಚ್ಚಿಟ್ಟು ಒಂದು 5 ನಿಮಿಷ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಳ್ತೇನೆ. ನಂತರ ಸಣ್ಣ ಉರಿಯಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಬಸಳೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಬಸಳೆ ಸಾಂಬಾರು ರೆಡಿ ಆಯಿತು. ಈ ರೀತಿಯಾಗಿ ಕುದೀತಾ ಇದೆ. ಸೊ ನೋಡ್ಬೋದು, ಇಲ್ಲಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಹಾಗೆ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೊ ಮತ್ತೆ ಇವಾಗ ಆರ್ನಾಳ ಕರ್ಕೊಂಡು ಬರಲಿಕ್ಕೆ ಹೊರಟೆ. ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, thank you for watching.